ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ ಹತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅರ್ಧವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ಅಭ್ಯಾಸ ಮಾಡೋಣ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಸೊ ಪ್ರಶ್ನೆ ಉತ್ತರಗಳನ್ನು ನೋಡೋಣ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಎಂಟು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಒಂದು ಅಂಕ, ಟೋಟಲ್ ಎಂಟು ಅಂಕ. ಸೊ ಒಂದನೇ ಪ್ರಶ್ನೆ, P of x is equal to two x cube plus five x minus six, ಈ ಬಹುಪದೋಕ್ತಿಯ ಮಹತ್ತಮ ಘಾತ ಡಿಗ್ರಿ ಎಷ್ಟು ಅಂತ ಕೇಳಿದರೆ, ಸೊ ಹೈಯೆಸ್ಟ್ ಡಿಗ್ರಿ ಯಾವುದಿದೆ ಅಂತ ಬರೀಬೇಕು. ತ್ರೀ ಇದೆ, ಎಕ್ಸ್ ಘಾತ ತ್ರೀ, ಸೊ ಆನ್ಸರ್ ತ್ರೀ ಬರುತ್ತೆ, ಆಪ್ಷನ್ ಬಿ ತ್ರೀ. ಸೊ ಒಂದನೇ ಪ್ರಶ್ನೆಗೆ ಆಪ್ಷನ್ ಬಿ ತ್ರೀ ಸರಿಯಾದ ಉತ್ತರ ಆಗಿದೆ. ಪ್ರಶ್ನೆ ಎರಡು, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿ A one x plus B one y plus C one is equal to zero ಮತ್ತು A two x plus B two y plus C two is equal to zero ಇವುಗಳು ಅನನ್ಯ ಪರಿಹಾರವನ್ನು ಹೊಂದಿದ್ದರೆ ಈ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧವು. ಅನನ್ಯ ಅಂದರೆ ರೇಖೆಗಳು ಛೇದಿಸಿದೆ ಅಂತ. ಆಪ್ಷನ್ ಎ ಸರಿಯಾದ ಉತ್ತರ. Option A A one by A two is not equal to B one by B two, ಇದು ಎರಡನೇ ಪ್ರಶ್ನೆಗೆ ಉತ್ತರ ಆಗಿದೆ. ಪ್ರಶ್ನೆ ಮೂರು, ಈ ಕೆಳಗಿನವುಗಳಲ್ಲಿ ವರ್ಗ ಸಮೀಕರಣ ಯಾವುದು ಅಂತ. A x square plus b x plus c is equal to zero ರೂಪದಲ್ಲಿ ಯಾವುದಿದೆ? Option C x square minus five x plus six is equal to zero ಅನ್ನೋದು ವರ್ಗ ಸಮೀಕರಣ ಆಗಿದೆ. ನಾಲ್ಕನೇ ಪ್ರಶ್ನೆ, ನೂರು ತೊಂಬತ್ಮೂರು ಎಂಬತ್ತಾರು ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಕೇಳಿದರೆ ತೊಂಬತ್ಮೂರಲ್ಲಿ ನೂರನ್ನು ಕಳಿಬೇಕು, ಮೈನಸ್ ಏಳು ಬರುತ್ತೆ. ಹಾಗಾಗಿ option A minus seven is the right answer. So D A two minus A one, A two ಅಂದರೆ ನೈಂಟಿ ತ್ರೀ, ಎ ಒನ್ ಅಂದರೆ hundred, so ninety three minus hundred ಅಂದರೆ ಮೈನಸ್ ಸೆವೆನ್ ಆಗುತ್ತೆ. ಇನ್ನು ಐದನೇ ಪ್ರಶ್ನೆ ಬರೋಣ. ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ ಫೈವ್ ಎನ್ ಪ್ಲಸ್ ತ್ರೀ ಆದಾಗ ಆ ಶ್ರೇಣಿಯ ಮೂರನೇ ಪದ ಎಷ್ಟು ಅಂತ. So A n is equal to five n plus three ಆದಾಗ ಮೂರನೇ ಪದ n is equal to three ಹಾಕಬೇಕು. So A n is equal to five n plus three, n is equal to three ಹಾಕಿದರೆ ಐದು ಮೂರಲಿ ಹದಿನೈದು ಪ್ಲಸ್ ಮೂರು, ಹದಿನೈದು ಪ್ಲಸ್ ಮೂರು ಹದಿನೆಂಟು, A three is equal to eighteen ಆಗುತ್ತೆ. So option D A three is equal to eighteen ಸರಿಯಾದ ಉತ್ತರ ಆಗಿದೆ. ಪ್ರಶ್ನೆ ಆರು, ಚಿತ್ರದಲ್ಲಿ ಎಕ್ಸ್ ವೈ ಸಮಾನಾಂತರ ಬಿ ಸಿ ಆದರೆ ಎ ಎಕ್ಸ್ ಬೈ ಎ ಬಿಗೆ ಸಮನಾದದ್ದು. ಎಕ್ಸ್ ವೈ ಬಿ ಸಿಗೆ ಸಮಾನಾಂತರ ಆದರೆ A x by A B ಅನ್ನೋದು ಎ ವೈ ಬೈ ಎ ಸಿಗೆ ಸಮನಾಗಿರುತ್ತೆ. So answer option C A Y by A C.
ಸೊ ಏಳನೇ ಪ್ರಶ್ನೆ, ಕೊಟ್ಟಿರುವ ನಕ್ಷೆಯಲ್ಲಿ ಪಿ ಆಫ್ ಎಕ್ಸ್ ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಎಷ್ಟು? So P of x X ಅಕ್ಷವನ್ನು ಎಷ್ಟು ಭಾಗದಲ್ಲಿ ಛೇದಿಸಿದೆ ಅಂತ. ಸೊ ಇದು ಪಿ ಆಫ್ ಎಕ್ಸು ಈ ರೇಖೆ ಎಕ್ಸ್ ಅಕ್ಷವನ್ನು ಒಂದು ಭಾಗದಲ್ಲಿ ಛೇದಿಸಿದೆ, ಹಾಗೆ ಶೂನ್ಯತೆಗಳ ಸಂಖ್ಯೆ ಒಂದಾಗಿದೆ. ಸೊ ಅದಕ್ಕೆ ಉತ್ತರ ಆಪ್ಷನ್ ಬಿ ಒಂದು ಸರಿಯಾದ ಉತ್ತರ ಆಗಿದೆ. ಏಳನೇ ಪ್ರಶ್ನೆಗೆ ಆಪ್ಷನ್ ಬಿ ಒಂದು ಸರಿಯಾದ ಉತ್ತರ. ಪ್ರಶ್ನೆ ಎಂಟು, two x square minus bracket of k plus one bracket close into x plus three is equal to zero. ಈ ವರ್ಗ ಸಮೀಕರಣದ ಒಂದು ಮೂಲವು ಒಂದು ಆದರೆ ಕೆನ ಬೆಲೆ ಎಷ್ಟು? ಒಂದು ಮೂಲ ಅಂದರೆ x is equal to one ಆದರೆ k is equal to what ಅಂತ ಕೇಳಿದ್ರೆ, ಸೊ ಎಲ್ಲಿ ಎಕ್ಸ್ ಇದೆ ಅಲ್ಲಿ ಒನ್ ಹಾಕಿ ನಾವು ಕೆ ಬೆಲೆನ ಕಂಡುಹಿಡಬೇಕು. ಈ ಒಂದು ವರ್ಗ ಸಮೀಕರಣದಲ್ಲಿ x is equal to one, two x square minus bracket of k plus one into x plus three is equal to zero. ಎಲ್ಲಿ ಎಕ್ಸ್ ಇದೆ ಅಲ್ಲಿ ಒನ್ ಹಾಕಿ ಸಿಂಪ್ಲಿಫೈ ಮಾಡಿ k is equal to four ಬರುತ್ತೆ. ಹಾಗಾಗಿ ಎಂಟನೇ ಪ್ರಶ್ನೆಗೆ option D four is the right answer. Second main, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಅದರಲ್ಲಿ ಒಂಬತ್ತನೇ ಪ್ರಶ್ನೆ, ಇಲ್ಲಿ ಸಹ ಎಂಟು ಪ್ರಶ್ನೆ ಇರುತ್ತೆ, ಪ್ರತಿ ಪ್ರಶ್ನೆಗೆ ಒಂದು ಅಂಕ. ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ ಅಂತ ಇದೆ. ಸೊ ಇದಕ್ಕೆ ಉತ್ತರವನ್ನು ನೋಡೋಣ. ಸೊ ಇದು ಉತ್ತರ. ಅಂಕಗಣಿತದ ಮೂಲ ಪ್ರಮೇಯ, ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಅಥವಾ ಅಪವರ್ತಿಸಬಹುದು. ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳ ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ. ಸೊ ಇದು ಒಂಬತ್ತನೇ ಪ್ರಶ್ನೆಗೆ ಉತ್ತರ. ಹತ್ತನೇ ಪ್ರಶ್ನೆ, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಅಸ್ಥಿರವಾಗಿದ್ದರೆ ಅವು ಎಷ್ಟು ಪರಿಹಾರಗಳು ಹೊಂದಿರುತ್ತವೆ? ಅಸ್ಥಿರ ಅಂದರೆ ಯಾವುದೇ ಪರಿಹಾರ ಹೊಂದಿರುವುದಿಲ್ಲ, ಯಾಕೆಂದರೆ ಅವು ಸಮಾಂತರವಾಗಿರುತ್ತವೆ. ಹನ್ನೊಂದನೇ ಪ್ರಶ್ನೆ, ಮೊದಲ ಎನ್ ಧನ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ S n is equal to n bracket n plus one bracket close by two. ಇದು ಮೊದಲ ಎನ್ ಧನ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರವಾಗಿದೆ. ಹನ್ನೆರಡನೇ ಪ್ರಶ್ನೆ, ಬಾಹುಗಳ ಸಂಖ್ಯೆ ಒಂದೇ ಆಗಿರುವ ಎರಡು ಬಹುಭುಜಾಕೃತಿಗಳ ಸಮರೂಪತೆಗೆ ಇರುವ ಎರಡು ನಿಬಂಧನೆಗಳನ್ನು ಬರೆಯಿರಿ. ಸೊ ಆನ್ಸರು ಆಪ್ಷನ್ ಒಂದನೇ ನಿಬಂಧನೆ, ಅನುರೂಪ ಕೋನಗಳು ಸಮವಾಗಿರಬೇಕು. ಎರಡನೇ ನಿಬಂಧನೆ, ಅನುರೂಪ ಬಾಹುಗಳು ಸಮ ಅಥವಾ ಸಮಾನುಪಾತದಲ್ಲಿ ಇರಬೇಕು. ಇವೆರಡು ನಿಬಂಧನೆಗಳು ಇರಬೇಕಾಗುತ್ತೆ. ಇನ್ನು ಹದಿಮೂರನೇ ಪ್ರಶ್ನೆ, P of x is equal to two x square minus three x plus k. ಈ ಬಹುಪದೋಕ್ತಿಯ ಶೂನ್ಯತೆಗಳ ಗುಣಲಬ್ಧ ಮೂರು ಆದರೆ ಕೆ ಬೆಲೆಯನ್ನು ಕಂಡುಹಿಡಿಯಿರಿ. So a is equal to P of x, P of x is equal to two x square minus three x plus k, a is equal to two, b is equal to minus three, c is equal to k. ಶೂನ್ಯತೆಗಳ ಗುಣಲಬ್ಧ alpha into beta is equal to three ಕೊಟ್ಟಿದ್ದಾರೆ. So alpha into beta is equal to c by a formula. So alpha into beta ಅಂದರೆ ತ್ರೀ ಬೈ ಒನ್ ಅಂತ ಬರ್ಕೊಂಡಿದ್ದೀನಿ. ಸಿ ಅಂದರೆ ಕೆ, ಎ ಅಂದರೆ ಟು. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ k is equal to six ಆಗುತ್ತೆ. ಸೊ ಹದಿಮೂರನೇ ಪ್ರಶ್ನೆಗೆ k is equal to six is the right answer.
ಪ್ರಶ್ನೆ ಹದಿನಾಲ್ಕು, ಒಂದು ಸಮಾಂತರ ಶ್ರೇಣಿಯ ಮೂರು ಕ್ರಮಾನುಗತ ಪದಗಳ ಮೊತ್ತ ಇಪ್ಪತ್ತೊಂದು ಆದರೆ ಎರಡನೇ ಪದವನ್ನು ಕಂಡುಹಿಡಿಯಿರಿ. ಮೂರು ಕ್ರಮಾನುಗತ ಪದಗಳ ಮೊತ್ತ ಇಪ್ಪತ್ತೊಂದು ಆದರೆ ಎರಡನೇ ಪದ ಎಷ್ಟು ಅಂತ ಕೇಳಿದರೆ ಉತ್ತರವನ್ನು ನೋಡೋಣ. So A A plus D A plus two D ಕ್ರಮಾನುಗತ ಪದಗಳ ಮೊತ್ತ ಆಗಿರುತ್ತೆ, ಪ್ಲಸ್ ಹಾಕಬೇಕು, is equal to ಇಪ್ಪತ್ತೊಂದು ಆದರೆ ಸೊ ಅಷ್ಟು ಎ ಕೂಡಿಸಿ ಮೂರು ಎ ಆಗುತ್ತೆ, D plus two D three D ಆಗುತ್ತೆ, is equal to twenty one. Simplify ಮಾಡಿ A plus D is equal to seven ಆಗುತ್ತೆ. ಎ ಪ್ಲಸ್ ಡಿ ಅನ್ನೋದು ಎರಡನೇ ಪದ, ಸೊ ಹಾಗಾಗಿ A plus D is equal to seven. ಹದಿನೈದನೇ ಪ್ರಶ್ನೆ, ಮೂರು ಬ್ಯಾಟ್ ಮತ್ತು ಎರಡು ಚೆಂಡುಗಳ ಒಟ್ಟು ಬೆಲೆಯು ರು ಏಳ್ನೂರಾಗಿದೆ. ಒಂದು ಚೆಂಡಿನ ಬೆಲೆ ರು ಐವತ್ತು ಆದರೆ ಒಂದು ಬ್ಯಾಟಿನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಸೊ ಉತ್ತರವನ್ನು ನೋಡೋಣ. ಸೊ ಒಂದು ಬ್ಯಾಟಿನ ಬೆಲೆ ಎಕ್ಸ್ ಆಗಿರಲಿ, ಒಂದು ಚೆಂಡಿನ ಬೆಲೆ ವೈ ಆಗಿರಲಿ. ಸೊ ಚೆಂಡಿನ ಬೆಲೆ ಕೊಟ್ಟಿದ್ದಾರೆ Y is equal to fifty ಒಂದು ಚೆಂಡಿನ ಬೆಲೆ. ಸೊ ಮೂರು ಎಕ್ಸ್ ಪ್ಲಸ್ ಎರಡು ವೈ is equal to ಏಳ್ನೂರು ನಿಬಂಧನೆ ಪ್ರಕಾರ three X is three X plus two into Y ಅಂದರೆ fifty is equal to seven hundred ಆಗುತ್ತೆ. ಸೊ ಅಷ್ಟು ಸಿಂಪ್ಲಿಫೈ ಮಾಡಿ so X is equal to two hundred ಆಗುತ್ತೆ. ಒಂದು ಬ್ಯಾಟಿನ ಬೆಲೆ ಎರಡು ನೂರು ರೂಪಾಯಿ ಆಗುತ್ತೆ. ಸೊ ಇದು ಹದಿನೈದನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಪ್ರಶ್ನೆ ಹದಿನಾರು, ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ ಡಿ ಇ ಎಫ್ ಆಗಿದೆ. A B divides D is equal to two by three ಮತ್ತು B C is equal to ನಾಲ್ಕು ಸೆಂಟಿಮೀಟರ್ ಆದರೆ ಇ ಎಫ್ ಅಳತೆಯನ್ನು ಕಂಡುಹಿಡಿಯಿರಿ ಅಂತ ಇದೆ. ಸೊ ಉತ್ತರವನ್ನು ನೋಡೋಣ. So Tribhuja A B C, Tribhuja D E F, so A B two B C four ಆದರೆ D E three E F question mark ಇದೆ. So A B divides D E, B C divides E F. So ವ್ಯಾಲ್ಯೂಸನ್ನು ಸಂಪ್ಲಿ hockey simplify ಮಾಡಿ E F is equal to six ಬರುತ್ತೆ. ಸೊ ಇದು ಹದಿನಾರನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎಂಟು ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ ಎರಡು ಅಂಕ, ಟೋಟಲ್ ಹದಿನಾರು ಅಂಕ. ಸೊ ಹದಿನೇಳನೇ ಪ್ರಶ್ನೆ, ಸಂಯುಕ್ತ ಸಂಖ್ಯೆ ಎಂದರೇನು? ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕು ಇವುಗಳಲ್ಲಿ ಸಂಯುಕ್ತ ಸಂಖ್ಯೆ ಯಾವುದು ಅಂತ ಇದೆ. ಹದಿನೇಳನೇ ಪ್ರಶ್ನೆಗೆ ಉತ್ತರ ಇದು, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದಾದ ಸಂಖ್ಯೆ, ಅದನ್ನ ಸಂಯುಕ್ತ ಸಂಖ್ಯೆ ಅಂತ ಕರೀತಾರೆ. ಇಪ್ಪತ್ನಾಲ್ಕು ಇಲ್ಲಿ ಸಂಯುಕ್ತ ಸಂಖ್ಯೆ ಆಗಿದೆ. ಸೊ ಇದು ಹದಿನೇಳನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಸೊ ಹದಿನೆಂಟನೇ ಪ್ರಶ್ನೆ, ಟೂ ಪ್ಲಸ್ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಹದಿನೆಂಟನೇ ಪ್ರಶ್ನೆ, ಇದಕ್ಕೆ ಉತ್ತರವನ್ನು ನೋಡೋಣ. ಸೊ ಇದು ಹದಿನೆಂಟನೇ ಪ್ರಶ್ನೆಗೆ ಉತ್ತರ ಆಗಿದೆ. ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೋಗಲ್ಲ, ಉತ್ತರವನ್ನು ನೋಡ್ಕೊಂಬಿಡಿ. ಸೊ ಇದು ಹದಿನೆಂಟನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಹತ್ತೊಂಬತ್ತು ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತಿದೆ. Two x plus y is equal to eight, three x minus y is equal to seven. ಅಥವಾ ಪ್ರಶ್ನೆ ಇದೆ, A one by A two comma B one by B two ಮತ್ತು C one by C two ಅನುಪಾತಗಳನ್ನು ಹೋಲಿಸುವ ಮೂಲಕ nine x plus three y plus twelve is equal to zero ಮತ್ತು eighteen x plus six y plus twenty four is equal to zero ರೇಖಾತ್ಮಕ ಸಮೀಕರಣಗಳ ಜೋಡಿಯು ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆ ಅಥವಾ ಸಮಾನಾಂತರವಾಗಿವೆಯೇ ಅಥವಾ ಐಕ್ಯಗೊಂಡಿವೆಯೇ ಎಂಬುದನ್ನು ಕಂಡುಹಿಡಿಯಿರಿ ಅಂತ ಇದೆ. ಸೊ ಎರಡು ಪ್ರಶ್ನೆ ಇದೆ, ಯಾವುದಾದ್ರೂ ಒಂದು ಪ್ರಶ್ನೆಗೆ ಉತ್ತರವನ್ನು ನೀವು ಬರೀಬೇಕಾಗುತ್ತೆ. ಸೊ ಎರಡು ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ.
ಸೊ ಹತ್ತೊಂಬತ್ತರಲ್ಲಿ ಮೊದಲನೇ ಪ್ರಶ್ನೆಗೆ ಉತ್ತರ, ಎರಡು ಸಮೀಕರಣ ತಗೋಬೇಕು, ವೈ ಕ್ಯಾನ್ಸಲ್ ಮಾಡಬೇಕು, ಎಕ್ಸ್ ಸಿಗುತ್ತೆ. ಎಕ್ಸ್ ಬೆಲೆನ ಒಂದರಲ್ಲಿ ಆದೇಶ ಮಾಡಿದರೆ ವೈ ಸಿಗುತ್ತೆ. ಸೊ ಇದು ಹತ್ತೊಂಬತ್ತರಲ್ಲಿ ಮೊದಲನೇ ಪ್ರಶ್ನೆಗೆ ಉತ್ತರ ಆಗಿದೆ. ಇದು ಹತ್ತೊಂಬತ್ತರಲ್ಲಿ ಅಥವಾ ಪ್ರಶ್ನೆ ಇದೆಯಲ್ಲ, ಅದಕ್ಕೆ ಉತ್ತರ ಆಗಿದೆ. ಸೊ ಅಬ್ಸರ್ವ್ ಮಾಡಿ, ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ. ನಿಮಗೇನಾರ ಕ್ಲಾರಿಫಿಕೇಷನ್ಸ್ ಬೇಕಿದ್ದರೆ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈನ ಮಾಡ್ತೀನಿ, ಕಮೆಂಟ್ ಮಾಡಿ. ಸೊ ಇಪ್ಪತ್ತನೇ ಪ್ರಶ್ನೆ, ಒಂದು ಐದು ಒಂಬತ್ತು ಹದಿಮೂರು ಈ ಸಮಾಂತರ ಶ್ರೇಣಿಯ ಪದವು ಎಪ್ಪತ್ತೇಳು ಆಗಿದೆಯೇ ಎಂಬುದನ್ನು ಸೂತ್ರ ಬಳಸಿ ಕಂಡುಹಿಡಿಯಿರಿ. ಅಥವಾ ಒಂದು ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಮೂರು ಮತ್ತು ಅದರ ಹತ್ತನೇ ಪದ ಮೂವತ್ತೆರಡು ಆಗಿದೆ, ಹಾಗಾದರೆ ಆ ಸಮಾಂತರ ಶ್ರೇಣಿಯ ಮೊದಲ ಪದವನ್ನು ಕಂಡುಹಿಡಿಯಿರಿ ಅಂತ ಇದೆ. ಸೊ ಇಲ್ಲಿ ಎರಡು ಪ್ರಶ್ನೆಗಳಿದೆ, ಯಾವುದಾದ್ರು ಒಂದು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಉತ್ತರವನ್ನು ನೋಡೋಣ. ಸೊ ಇಪ್ಪತ್ತರಲ್ಲಿ ಮೊದಲನೇ ಪ್ರಶ್ನೆಗೆ ಉತ್ತರ ಇದು. ಸೊ ಫಾರ್ಮುಲಾ ಹಾಕಿ ಮಾಡಬೇಕಾಗುತ್ತೆ. ಇದು ಇಪ್ಪತ್ತರಲ್ಲಿ ಅಥವಾ ಪ್ರಶ್ನೆಗೆ ಉತ್ತರ ಆಗಿದೆ. ಸೊ ಇಪ್ಪತ್ತೊಂದನೇ ಪ್ರಶ್ನೆ ನೋಡಿ. ಕೊಟ್ಟಿರುವ ಚಿತ್ರದಲ್ಲಿ ಡಿ ಇ ಸಮಾನಾಂತರ ಓ ಕ್ಯೂ, ಡಿ ಎಫ್ ಸಮಾನಾಂತರ ಓ ಆರ್ ಆಗಿದೆ. ಹಾಗಾದರೆ ಇ ಎಫ್ ಸಮಾನಾಂತರ ಕ್ಯೂ ಆರ್ ಎಂದು ಸಾಧಿಸಿ ಅಂತ ಇದೆ. ಸೊ ಚಿತ್ರವನ್ನು ನೋಡಿ ನಾವು ಸಾಧನೆಯನ್ನು ಬರೀಬೇಕಾಗುತ್ತೆ. ಸೊ ಉತ್ತರವನ್ನು ನೋಡೋಣ ಇಪ್ಪತ್ತೊಂದನೇ ಪ್ರಶ್ನೆಗೆ. ಸೊ ಇದು ಇಪ್ಪತ್ತೊಂದನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳು. ಸೊ ಇಪ್ಪತ್ತೆರಡನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಸಮಾನಾಂತರ ಬಿ ಸಿ ಆಗಿದೆ. A D is equal to X, D B is equal to X minus four, A is equal to X plus four, E C is equal to X minus two ಆದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಇದೆ. ಸೊ ಪ್ರಶ್ನೆಯನ್ನು ನೋಡಿ ಸೂತ್ರವನ್ನು ನೋಡೋಣ. ಸೊ ಇಪ್ಪತ್ತೆರಡನೇ ಪ್ರಶ್ನೆಗೆ ಉತ್ತರ. ಸೊ ಉತ್ತರವನ್ನು ಗಮನಿಸಿ. ಸೊ ಇದು ಇಪ್ಪತ್ತೆರಡನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಸೊ ಇಪ್ಪತ್ತ್ಮೂರನೇ ಪ್ರಶ್ನೆ, ಒಬ್ಬ ಶಿಕ್ಷಕರ ಬಳಿ ತೊಂಬತ್ತಾರು ಪೆನ್, ನೂರ ಇಪ್ಪತ್ತೆಂಟು ಪೆನ್ಸಿಲ್ಗಳಿವೆ. ಯಾವುದೇ ಪೆನ್ ಮತ್ತು ಪೆನ್ಸಿಲ್ಗಳು ಉಳಿಯದಂತೆ ಗರಿಷ್ಠ ಎಷ್ಟು ವಿದ್ಯಾರ್ಥಿಗಳಿಗೆ ಸಮಾನಾಗಿ ಪೆನ್ ಮತ್ತು ಪೆನ್ಸಿಲ್ಗಳನ್ನು ವಿತರಣೆ ಮಾಡಬಹುದು ಎಂದು ಕಂಡುಹಿಡಿಯಿರಿ. ಗರಿಷ್ಠ ಅಂತ ಇರೋದ್ರಿಂದ ತೊಂಬತ್ತಾರು ಮತ್ತು ನೂರ ಇಪ್ಪತ್ತೆಂಟರ ಮಸವನ್ನು ಕಂಡುಹಿಡಿದ್ರೆ ನಮಗೆ ಉತ್ತರ ಸಿಕ್ಬಿಡುತ್ತೆ. ಸೊ ಇದು ಇಪ್ಪತ್ತ್ಮೂರನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳು. ತೊಂಬತ್ತಾರು ಮತ್ತು ನೂರ ಇಪ್ಪತ್ತೆಂಟರ ಮಸವನ್ನು ಕಂಡುಹಿಡಿದ್ರೆ ಉತ್ತರ ಮೂವತ್ತೆರಡು ಆಗುತ್ತೆ. ಇಪ್ಪತ್ತ್ನಾಲ್ಕನೇ ಪ್ರಶ್ನೆ, ಎ ಮತ್ತು ಬಿ ಎಂಬ ಇಬ್ಬರು ವಿದ್ಯಾರ್ಥಿಗಳ ಬಳಿ ಒಟ್ಟು ಇಪ್ಪತ್ತೈದು ಗೋಲಿಗಳಿವೆ. ಪ್ರತಿಯೊಬ್ಬರೂ ಐದು ಗೋಲಿಗಳನ್ನು ಕಳೆದುಕೊಂಡರು. ಈಗ ಅವರ ಬಳಿ ಉಳಿಯುವ ಗೋಲಿಗಳ ಗುಣಲಬ್ಧವು ಐವತ್ತು ಆಗುತ್ತದೆ. ಅವರ ಬಳಿ ಇದ್ದ ಗೋಲಿಗಳ ಸಂಖ್ಯೆಯನ್ನು ಕಂಡುಹಿಡಿಯಲು ವರ್ಗ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ರಚಿಸಿ ಅಂತ ಇದೆ. ಸೂತ್ರವನ್ನು ನೋಡೋಣ. ಸೊ ಇದರಲ್ಲಿ ಇಪ್ಪತ್ತ್ನಾಲ್ಕನೇ ಪ್ರಶ್ನೆ ಇದೆಯಲ್ಲ, ಅದಕ್ಕೆ ಉತ್ತರ.
So a square minus twenty five a plus one fifty is equal to zero. ಇದು ವರ್ಗ ಸಮೀಕರಣ ಆಗಿದೆ. ಇದು ಇಪ್ಪತ್ನಾಲ್ಕನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಇಲ್ಲಿಗೆ ಎರಡು ಅಂಕದ ಪ್ರಶ್ನೆಗಳು ಮುಕ್ತಾಯವಾಗುತ್ತೆ. ಈಗ ಮೂರು ಅಂಕದ ಪ್ರಶ್ನೆಗಳು. ಸೊ ನಾಲ್ಕನೇ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂಬತ್ತು ಪ್ರಶ್ನೆ ಇರುತ್ತೆ, ಪ್ರತಿ ಪ್ರಶ್ನೆಗೆ ಮೂರು ಅಂಕ, ಟೋಟಲ್ ಇಪ್ಪತ್ತೇಳು ಅಂಕ. ಸೊ ಇಪ್ಪತ್ತೈದರಲ್ಲಿ ಎರಡು ಪ್ರಶ್ನೆ ಇದೆ, ಯಾವುದಾದ್ರೂ ಒಂದು ಪ್ರಶ್ನೆಗೆ ಉತ್ತರವನ್ನು ಬರೆಯಿರಿ. ರೂಟ್ ಮೂರನ್ನು ಮೂರು ಒಂದು ಅಭಾಗಲಬ್ಧ ಸಂಖ್ಯೆಯಿಂದ ಸಾಧಿಸಿ, ಅಥವಾ ಐದುನೂರ ಹತ್ತು ಮತ್ತು ತೊಂಬತ್ತೆರಡು ಈ ಸಂಖ್ಯೆಗಳ ಲಸ ಮತ್ತು ಮಸಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ ಮತ್ತು ಆ ಸಂಖ್ಯೆಗಳ ಲಸ ಇಂಟು ಮಸ is equal to ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡಿ ಅಂತಿದೆ. ಸೊ ಎರಡು ಪ್ರಶ್ನೆಗಳಿಗೆ ಉತ್ತರ ನೋಡೋಣ. ಎಕ್ಸಾಮಲ್ಲಿ ಒಂದು ಪ್ರಶ್ನೆಗೆ ಉತ್ತರವನ್ನು ನೀವು ಬರಿಬೇಕಾಗುತ್ತೆ. ಸೊ ಇದು ಇಪ್ಪತ್ತೈದನೇ ಪ್ರಶ್ನೆಗೆ ಉತ್ತರ ಆಗಿದೆ. ಇಪ್ಪತ್ತೈದರಲ್ಲಿ ಮೊದಲನೇ ಪ್ರಶ್ನೆಗೆ ಇದು ಉತ್ತರ. ಆಮೇಲೆ ಅಥವಾ ಪ್ರಶ್ನೆ ಇದೆ, ಅದಕ್ಕೂ ಉತ್ತರವನ್ನು ನೋಡೋಣ. ಸೊ ಇದು ಇಪ್ಪತ್ತೈದರಲ್ಲಿ ಮೊದಲನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇದು ಇಪ್ಪತ್ತೈದರಲ್ಲಿ ಅಥವಾ ಪ್ರಶ್ನೆಗೆ ಉತ್ತರ ಆಗಿದೆ. ಫಸ್ಟು ಮಸವನ್ನು ಕಂಡುಹಿಡ್ಕೋಬೇಕು, ಮತ್ತು ಲಸವನ್ನು ಕಂಡುಹಿಡಬೇಕು, ಆಮೇಲೆ ತಾಳೆ ನೋಡಬೇಕು. ಲಸ ಇಂಟು ಮಸ is equal to ಸಂಖ್ಯೆಗಳ ಗುಣಲಬ್ಧ. ಇದು ಅಥವಾ ಪ್ರಶ್ನೆಗೆ ಉತ್ತರ. ಸೊ ಇಪ್ಪತ್ತಾರನೇ ಪ್ರಶ್ನೆ, P of x is equal to x square plus three x plus ಒಂದು ಈ ಬಹುಪದೋಕ್ತಿ ಎರಡು ಶೂನ್ಯತೆಗಳು ಆಲ್ಫಾ ಮತ್ತು ಬೀಟಾ ಆದರೆ ಈ ಕೆಳಗಿನವುಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಒಂದು one by alpha plus one by beta, ಎರಡು alpha square plus beta square. ಅಥವಾ ಪ್ರಶ್ನೆ ಇದೆ, P of x is equal to two x square minus six x plus k ಈ ಬಹುಪದೋಕ್ತಿಯ ಒಂದು ಶೂನ್ಯತೆ ಇನ್ನೊಂದು ಶೂನ್ಯತೆ ಎರಡರಷ್ಟು ಆದಾಗ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಇದೆ. ಸೊ ಎರಡು ಪ್ರಶ್ನೆಗಳಿದೆ, ಯಾವುದಾದ್ರೂ ಒಂದಕ್ಕೆ ಉತ್ತರವನ್ನು ನೀವು ಬರೀಬೇಕಾಗುತ್ತೆ. ನಾವು ಈಗ ಎರಡೂ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಸೊ ಇಪ್ಪತ್ತಾರರಲ್ಲಿ ಮೊದಲನೇ ಪ್ರಶ್ನೆಗೆ ಉತ್ತರ ಇದು. ಶೂನ್ಯತೆಗಳ ಮೊತ್ತ, ಶೂನ್ಯತೆಗಳ ಗುಣಲಬ್ಧ ತಗೋಬೇಕು. ಸೊ ಏನು ಕಂಡೀಷನ್ಸ್ ಕೊಟ್ಟಿದ್ದಾರೆ ಅದನ್ನು ಅದರಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದರೆ ನಮಗೆ ಉತ್ತರ ಸಿಗುತ್ತೆ. ಇದು ಅಥವಾ ಪ್ರಶ್ನೆಗೆ ಉತ್ತರ. ಇದು ಇಪ್ಪತ್ತಾರರಲ್ಲಿ ಅಥವಾ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. K is equal to four. So ಇಪ್ಪತ್ತೇಳರಲ್ಲಿ ಎರಡು ಪ್ರಶ್ನೆ ಇದೆ. ಒಂದು ರೈಲು ನಾನ್ನೂರ ಎಂಬತ್ತು ಕಿಲೋಮೀಟರ್ ದೂರವನ್ನು ಏಕರೂಪ ಜವದೊಂದಿಗೆ ಕ್ರಮಿಸುತ್ತದೆ. ಅದರ ಜವವು ಹತ್ತು ಕಿಲೋಮೀಟರ್ ಪರ್ ಗಂಟೆ ಅಧಿಕವಾದಾಗ ಅಷ್ಟೇ ದೂರವನ್ನು ಕ್ರಮಿಸಲು ನಾಲ್ಕು ಗಂಟೆ ಕಡಿಮೆ ತೆಗೆದುಕೊಳ್ಳುತ್ತದೆ. ಹಾಗಾದರೆ ರೈಲಿನ ಜವವನ್ನು ಕಂಡುಹಿಡಿಯಿರಿ ಅಂತ ಇದೆ. ನೆಕ್ಸ್ಟ್ ಅಥವಾ ಪ್ರಶ್ನೆ ಇದೆ. ಒಂದು ಲಂಬಕೋನ ತ್ರಿಭುಜದ ಎತ್ತರ ಅದರ ಪಾದಕ್ಕಿಂತ ಏಳು ಸೆಂಟಿಮೀಟರ್ ಕಡಿಮೆ ಇದೆ. ಅದರ ವಿಕರ್ಣದ ಉದ್ದವು ಹದಿಮೂರು ಸೆಂಟಿಮೀಟರ್ ಆದರೆ ಉಳಿದೆರಡು ಬಾಹುಗಳ ಉದ್ದಗಳನ್ನು ಕಂಡುಹಿಡಿಯಿರಿ ಅಂತ ಇದೆ. ಸೊ ಇಪ್ಪತ್ತೇಳರಲ್ಲಿ ಎರಡು ಪ್ರಶ್ನೆ ಇದೆ. ಸೊ ಉತ್ತರವನ್ನು ನೋಡೋಣ. ಸೊ ಇಪ್ಪತ್ತೇಳರಲ್ಲಿ ಮೊದಲನೇ ಪ್ರಶ್ನೆಗೆ ಉತ್ತರ ಇದು.
So x is equal to minus forty, x is equal to thirty ಬರುತ್ತೆ. ಸೊ ಹಾಗಾಗಿ ನಾವು ಪ್ಲಸ್ ಇರೋ ತೊಗೋಬೇಕಾಗುತ್ತೆ, ತರ್ಟಿ ಕಿಲೋಮೀಟರ್ ಪರ್ ಗಂಟೆ ರೈಲಿನ ಜವ. ಸೊ ಇಪ್ಪತ್ತ ಏಳರಲ್ಲಿ ಅಥವಾ ಪ್ರಶ್ನೆ ಇದೆ. ಸೊ ಅದಕ್ಕೆ ಲಂಬಕೋನ ತ್ರಿಭುಜನ ತಗೋಬೇಕು. ಪೈಥಾಗೊರಸ್ ಥಿಯರಮನ್ನು ಅಪ್ಲೈ ಮಾಡಿದರೆ ನಮಗೆ ಅಥವಾ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ಸೊ ಇಲ್ಲಿ ಎಕ್ಸ್ ಬೆಲೆ ಎಷ್ಟು ಬರುತ್ತೆ? X is equal to twelve ಬರುತ್ತೆ. ಪಾದ ಎತ್ತರ ಫೈವ್ ಸೆಂಟಿಮೀಟರ್ ಬರುತ್ತೆ. ಇದು ಉತ್ತರ ಆಗಿದೆ. ಸೊ ಇಪ್ಪತ್ತೆಂಟನೇ ಪ್ರಶ್ನೆ, x square plus seven x plus twelve is equal to zero ಈ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ. ಈ ವರ್ಗ ಸಮೀಕರಣವು ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಅವುಗಳನ್ನು ಕಂಡುಹಿಡಿಯಿರಿ ಅಂತಿದೆ ಇಪ್ಪತ್ತೆಂಟನೇ ಪ್ರಶ್ನೆ. ಸೊ ಇಪ್ಪತ್ತೆಂಟನೇ ಪ್ರಶ್ನೆಗೆ ಉತ್ತರ. ಸೊ ಫಸ್ಟ್ ಶೋಧಕ ಕಂಡುಹಿಡಿದಿದೆ. ಶೋಧಕ ಗ್ರೇಟರ್ ದ್ಯಾನ್ ಜೀರೋ ಆಗಿದೆ. ಎರಡು ವಿಭಿನ್ನವಾದ ವಾಸ್ತವ ಮೂಲಗಳನ್ನು ಹೊಂದಿದೆ. ಸೊ ಅದು ಯಾವುದಪ್ಪ ಅಂದರೆ ಮೈನಸ್ ತ್ರೀ ಮತ್ತು ಮೈನಸ್ ಫೋರ್. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಐದು ವರ್ಷಗಳ ಬಳಿಕ ಎನ ವಯಸ್ಸು ಅವರ ಮಗನ ವಯಸ್ಸಿನ ಮೂರರಷ್ಟು ಆಗುತ್ತದೆ. ಐದು ವರ್ಷಗಳ ಹಿಂದೆ ಎನ ವಯಸ್ಸು ಅವರ ಮಗನ ವಯಸ್ಸಿನ ಏಳರಷ್ಟಿದ್ದರೆ ಅವರಿಬ್ಬರ ಈಗಿನ ವಯಸ್ಸುಗಳನ್ನು ಕಂಡುಹಿಡಿಯಿರಿ ಅಂತ ಇದೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆಗೆ ಉತ್ತರ. ನಿಬಂಧನೆ ಪ್ರಕಾರ ಸಮೀಕರಣ ಒಂದು ಮತ್ತು ಎರಡನ್ನು ಬರ್ಕೊಂಡಿದೆ. ಸಮೀಕರಣ ಒಂದು ಮತ್ತು ಎರಡರಿಂದ ವೈ ಬೆಲೆ ಕಂಡುಹಿಡಿದಿದೆ ಹಾಗೂ ಸಮೀಕರಣ ಒಂದರಿಂದ ಎಕ್ಸ್ ಬೆಲೆಯನ್ನು ಕಂಡುಹಿಡಿದಿದೆ. ಸೊ ಹಾಗೆ ಎನ ವಯಸ್ಸು ನಲವತ್ತು ವರ್ಷಗಳು, ಮಗನ ವಯಸ್ಸು ಹತ್ತು ವರ್ಷಗಳು ಆಗಿದೆ. ಸೊ ಮೂವತ್ತು ಮೂವತ್ತನೇ ಪ್ರಶ್ನೆ, ಎರಡು ಪ್ರಶ್ನೆ ಇದೆ. ಐದರಿಂದ ಭಾಗಿಸಿದಾಗ ಒಂದನ್ನು ಶೇಷವಾಗಿ ಹೊಂದಿರುವ ಒಂದು ಮತ್ತು ನೂರರ ನಡುವಿನ ಎಲ್ಲ ಪೂರ್ಣಾಂಕಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಇದೆ. ಇಪ್ಪತ್ನಾಲ್ಕು, ಇಪ್ಪತ್ತೊಂದು, ಹದಿನೆಂಟು ಈ ಸಮಾಂತರ ಶ್ರೇಣಿ ಎಷ್ಟು ಪದಗಳ ಮೊತ್ತ ಎಪ್ಪತ್ತೆಂಟು ಆಗುತ್ತದೆ ಎಂಬುದನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಇದೆ. ಸೊ ಎರಡು ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಸೊ ಇದು ಮೊದಲನೇ ಪ್ರಶ್ನೆಗೆ, ಮೂವತ್ತರಲ್ಲಿ ಮೊದಲನೇ ಪ್ರಶ್ನೆಗೆ ಉತ್ತರ ಆರು, ಹನ್ನೊಂದು, ಹದಿನಾರು, ತೊಂಬತ್ತಾರು ಬರ್ಕೋಬೇಕಾಗತ್ತೆ. ಎ ಡಿ ಮತ್ತು A N, S N, N ಇವುಗಳ ಬೆಲೆಗಳನ್ನು ಬರ್ಕೊಂಡು ಫಾರ್ಮುಲಾದಲ್ಲಿ ಹಾಕಿ ಸಬ್ಸ್ಟಿಟ್ಯೂಟ್ ಮಾಡಿ ಸಿಂಪ್ಲಿಫೈ ಮಾಡಿ. ಸೊ ನಮಗೆ N is equal to nineteen ಬರುತ್ತೆ, S nineteen is equal to nine sixty five ಬರುತ್ತೆ. ಅಥವಾ ಪ್ರಶ್ನೆ ಇದೆ, ಸೊ ಅದಕ್ಕೆ ಉತ್ತರ ನೋಡೋಣ. ಇಲ್ಲಿ ಎಸ್ ಎನ್ ಫಾರ್ಮುಲಾ ಹಾಕಿ ಮಾಡಿ. ಸೊ ಇದು ಅಥವಾ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ತ್ರಿಭುಜ ಎ ಬಿ ಸಿಯ ಬಾಹುಗಳಾದ ಎ ಬಿ ಮತ್ತು ಎ ಸಿಗಳು ಹಾಗೂ ಮಧ್ಯರೇಖೆ ಎ ಡಿಯು ಕ್ರಮವಾಗಿ ತ್ರಿಭುಜ ಪಿ ಕ್ಯೂ ಆರ್ನ ಬಾಹುಗಳಾದ ಪಿ ಕ್ಯೂ ಮತ್ತು ಪಿ ಆರ್ ಹಾಗೂ ಮಧ್ಯರೇಖೆ ಪಿ ಎಮ್ನೊಂದಿಗೆ ಸಮಾನುಪಾತ ಹೊಂದಿದ್ದರೆ ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ ಪಿ ಕ್ಯೂ ಆರ್ನಿಂದ ತೋರಿಸಿ ಅಂತಿದೆ. ಸೊ ಚಿತ್ರವನ್ನು ಗಮನಿಸಿ ನಾವು ಇದನ್ನು ಸಾಧಿಸಬೇಕಾಗುತ್ತೆ.
ಸೊ ಮೂವತ್ತೊಂದನೇ ಪ್ರಶ್ನೆಗೆ ಉತ್ತರ ಚಿತ್ರವನ್ನು ಬರೆಯಿರಿ. ದತ್ತ, ಸಾಧನೀಯ, ಸಾಧನೆ. ಸೊ ಅಬ್ಸರ್ವ್ ಮಾಡ್ತಾ ಹೋದರೆ ಉತ್ತರ ಹೇಗೆ ಬಂತು ಅಂತ ನಿಮಗೆ ಗೊತ್ತಾಗುತ್ತೆ, ಸುಲಭವಾಗಿದೆ. ಮೂವತ್ತೆರಡನೇ ಪ್ರಶ್ನೆ, ಎ ಬಿ ಸಿ ಡಿ ಒಂದು ತ್ರಾಪಿಜ್ಯ, ಇದರಲ್ಲಿ ಎ ಬಿ ಸಮಾಂತರ ಡಿ ಸಿ ಮತ್ತು ಕರ್ಣಗಳು ಪರಸ್ಪರ ಓ ಬಿಂದುವಿನಲ್ಲಿ ಛೇದಿಸುತ್ತವೆ. ಹಾಗಾದರೆ A O divides B O is equal to C O divides D O ಎಂದು ತೋರಿಸಿ ಅಂತ ಇದೆ ಮೂವತ್ತೆರಡನೇ ಪ್ರಶ್ನೆ. ಸೊ ಮೂವತ್ತೆರಡನೇ ಪ್ರಶ್ನೆಗೆ ಉತ್ತರ ಇದಾಗಿದೆ, ದತ್ತ, ಸಾಧನೀಯ, ಸಾಧನೆ. ಸೊ ಮೂವತ್ತ್ಮೂರನೇ ಪ್ರಶ್ನೆ, ಎರಡಂಕಿಯ ಒಂದು ಸಂಖ್ಯೆಯ ಅಂಕಿಗಳ ಮೊತ್ತ ಒಂಬತ್ತು ಆಗಿದೆ. ಈ ಸಂಖ್ಯೆಯ ಅಂಕಿಗಳನ್ನು ಅದಲು ಬದಲು ಮಾಡಿದಾಗ ದೊರೆಯುವ ಸಂಖ್ಯೆಯು ಮೂಲ ಸಂಖ್ಯೆಯ ಮೂ ಎರಡರಷ್ಟಕ್ಕಿಂತ ಒಂಬತ್ತು ಕಡಿಮೆ ಇದೆ. ಮೂಲ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಇದೆ ಮೂವತ್ತ್ಮೂರನೇ ಪ್ರಶ್ನೆ. ಮೂವತ್ತ್ಮೂರನೇ ಪ್ರಶ್ನೆಗೆ ಉತ್ತರವನ್ನು ಗಮನಿಸಿ. X is equal to three, Y is equal to six. So ಮೂಲ ಸಂಖ್ಯೆ ತರ್ಟಿ ಸಿಕ್ಸ್ ಆಗುತ್ತೆ. ಸೊ ಇದು ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಐದನೇ ಮೇನು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಾಲ್ಕು ಪ್ರಶ್ನೆಗಳು ನಾಲ್ಕು ಅಂಕ, ಟೋಟಲ್ ಹದಿನಾರು ಅಂಕ. ಮೂವತ್ತ್ನಾಲ್ಕನೇ ಪ್ರಶ್ನೆ, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳು ಕ್ರಮವಾಗಿ ಮೈನಸ್ ಆರು ಮತ್ತು ಎಂಟು ಆಗಿರುವ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ. ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿದು ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತಿದೆ ಮೂವತ್ತ್ನಾಲ್ಕನೇ ಪ್ರಶ್ನೆ. ಸೊ ಇದಕ್ಕೆ ಉತ್ತರವನ್ನು ನೋಡೋಣ. ಸೊ ಮೂವತ್ತ ಮೂವತ್ತ್ನಾಲ್ಕನೇ ಪ್ರಶ್ನೆಗೆ ಉತ್ತರ, ಶೂನ್ಯತೆಗಳ ಮೊತ್ತ ತಗೊಂಡಿವಿ, ಶೂನ್ಯತೆಗಳ ಗುಣಲಬ್ಧ ತಗೊಂಡಿವಿ, ವರ್ಗ ಬಹುಪದೋಕ್ತಿನ ಬರೆದಿವಿ, ಮತ್ತು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ತಗೊಂಡಿವಿ. ಸೊ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ತಗೊಂಡಿದ್ದೀವಿ, ಎ ಬಿ ಸಿ ತಗೊಂಡು ಆಲ್ಫಾ ಬೀಟಾ ತಗೊಂಡಿವಿ, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನು ತಾಳೆ ನೋಡಿದ್ದೀವಿ. ಸೊ ಇದು ಮೂವತ್ತ್ನಾಲ್ಕನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳು. ಮೂವತ್ತೈದನೇ ಪ್ರಶ್ನೆ ನಕ್ಷೆ ಹಾಕಬೇಕು. ಸೊ ಪ್ರಶ್ನೆ ನೋಡ್ಕೊಳ್ಳಿ, ಇದಕ್ಕೆ ಉತ್ತರವನ್ನು ನೋಡೋಣ. ಸೊ ಇದು ಮೂವತ್ತೈದನೇ ಪ್ರಶ್ನೆಗೆ ಉತ್ತರ. ಸೊ ಈ ಕೋಷ್ಟಕ ಬರೀಬೇಕು, ಆಮೇಲೆ ಗ್ರಾಫನ್ನು ರಚನೆ ಮಾಡಬೇಕು. ಇದು ಗ್ರಾಫು, ಪ್ರಮಾಣ ಬರೀಬೇಕು, ಎಕ್ಸ್ ಅಕ್ಷ ವೈ ಅಕ್ಷ ಗುರುತು ಮಾಡಬೇಕು. ಪಿ ಪಾಯಿಂಟಲ್ಲಿ ಫೋರ್ ಕಮ ಒನ್ ಬರುತ್ತೆ ಅಲ್ಲಿ. So x is equal to four, y is equal to one. ಇದು ಗ್ರಾಫ್ ಆಗಿದೆ ವಿದ್ಯಾರ್ಥಿಗಳೇ. ಮೂವತ್ತಾರನೇ ಪ್ರಶ್ನೆ, ಎರಡು ಪ್ರಶ್ನೆಗಳಿದೆ. ಒಂದು ಭಿನ್ನರಾಶಿಯ ಅಂಶವು ಅಥವಾ ಛೇದಕ್ಕಿಂತ ಒಂದು ಕಡಿಮೆ ಇದೆ. ಅಂಶ ಮತ್ತು ಛೇದ ಇವೆರಡಕ್ಕೂ ಮೂರನ್ನು ಕೂಡಿದಾಗ ಉಂಟಾಗುವ ಹೊಸ ಭಿನ್ನರಾಶಿಯು ಮೂಲ ಭಿನ್ನರಾಶಿಗಿಂತ ಇಪ್ಪತ್ತೆಂಟನೇ ಮೂರು ಹೆಚ್ಚಾಗಿದೆ. ಮೂಲ ಭಿನ್ನರಾಶಿಯನ್ನು ಕಂಡುಹಿಡಿಯಿರಿ ಅಂತ ಇದೆ. ಅಥವಾ ಇದೆ, ಏರಿಕೆ ಕ್ರಮದಲ್ಲಿರುವ ಮೂರು ಕ್ರಮಾನುಗತ ಧನ ಪೂರ್ಣಾಂಕಗಳಲ್ಲಿ ಮೊದಲ ಪೂರ್ಣಾಂಕದ ವರ್ಗ ಮತ್ತು ಉಳಿದೆರಡು ಪೂರ್ಣಾಂಕಗಳ ಗುಣಲಬ್ಧ ಇವುಗಳ ಮೊತ್ತವು ಇಪ್ಪತ್ತೊಂಬತ್ತಾಗಿದೆ. ಆ ಪೂರ್ಣಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಇದೆ. ಎರಡು ಪ್ರಶ್ನೆಗೆ ಉತ್ತರವನ್ನು ನೋಡೋಣ.
ಸೊ ಇದು ಮೂವತ್ತಾರನೇ ಪ್ರಶ್ನೆಯಲ್ಲಿ ಮೊದಲನೇ ಪ್ರಶ್ನೆಗೆ ಉತ್ತರ ಆಗಿದೆ. ಇದರಲ್ಲಿ ಎರಡು ಪ್ರಶ್ನೆ ಇದೆ, ಯಾವುದಾದ್ರೂ ಒಂದು ಪ್ರಶ್ನೆಗೆ ಉತ್ತರವನ್ನು ಬರೆದ್ರೆ ಸಾಕಾಗುತ್ತೆ. ಹಾಗೆ ಅಥವಾ ಪ್ರಶ್ನೆ ಇದೆ, ಅದಕ್ಕೆ ಉತ್ತರವೂ ಸಹ ಇಲ್ಲಿದೆ. ಇದು ಅಥವಾ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಮೂವತ್ತೇಳನೇ ಪ್ರಶ್ನೆ, ಪ್ರಮೇಯ ಇದೆ. ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳ ಅನುಪಾತಗಳು ಸಮ ಅಥವಾ ಸಮಾನುಪಾತದಲ್ಲಿರುತ್ತವೆ. ಆದ್ದರಿಂದ ಆ ತ್ರಿಭುಜಗಳು ಸಮರೂಪವಾಗಿರುತ್ತವೆ ಎಂದು ಸಾಧಿಸಿ ಅಂತ. ಸೊ ಕೋನ ಕೋನ ಪ್ರಮೇಯ ಇದೆ. ಸೊ ನೋಡೋಣ ಇದಕ್ಕೆ ಉತ್ತರವನ್ನು. ಸೊ ಇದು ಕೋನ ಕೋನ ಸಮರೂಪತೆಯ ನಿರ್ಧಾರಕ ಗುಣ ಪ್ರಮೇಯ ನಿರೂಪಣೆ ಇದೆ. ಚಿತ್ರ ಇದೆ, ದತ್ತ, ಸಾಧನೀಯ ರಚನೆ, ಸಾಧನೆ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಪ್ಲನೇಷನ್ ಬೇಕು ಅಂದರೆ ನಾನು ಯೂಟ್ಯೂಬಲ್ಲಿ ಇದನ್ನು ಸಪ್ರೇಟಾಗಿ ಮಾಡಿದ್ದೇನೆ ಈ ಪಾಠದ ಮೇಲೆ ಪ್ರಮೇಯನ. ಸೊ ಅಲ್ಲಿ ನೀವು ನೋಡ್ಬೋದು. ಸೊ ಇದು ಪ್ರಮೇಯ ಆಗಿದೆ ವಿದ್ಯಾರ್ಥಿಗಳೇ. ಲಾಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ. ಒಂದು ಪ್ರಶ್ನೆ ಐದು ಅಂಕ. ಮೂವತ್ತೆಂಟು ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ ಐದನೇ ಪದ ಮತ್ತು ಇಪ್ಪತ್ನಾಲ್ಕನೇ ಪದಗಳ ಅನುಪಾತ ಒಂದು ಅನುಪಾತ ಐದು ಆಗಿದೆ. ಆ ಶ್ರೇಣಿಯ ಮೊದಲ ಹತ್ತು ಪದಗಳ ಮೊತ್ತ ಎರಡುನೂರ ಹತ್ತು ಮತ್ತು ಶ್ರೇಣಿಯ ಕೊನೆಯ ಪದವು ತೊಂಬತ್ತೊಂಬತ್ತು ಆದರೆ ಸಮಾಂತರ ಶ್ರೇಣಿಯ ಎಲ್ಲ ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಇದೆ. ಮೂವತ್ತೆಂಟನೇ ಪ್ರಶ್ನೆ ಹಾಗೂ ಕೊನೆಯ ಪ್ರಶ್ನೆ, ಇದಕ್ಕೆ ಉತ್ತರವನ್ನು ನೋಡೋಣ. ಸೊ ಇದು ಮೂವತ್ತೆಂಟನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಿಮ್ಮ ಒಂದು ಡೌಟ್ಸಿಗೆ ಉತ್ತರವನ್ನು ನಾನು ಕೊಡ್ತೀನಿ ಅಂತ ಹೇಳ್ತಾ, thank you for watching this video. Don't forget to subscribe. ಸಬ್ಸ್ಕ್ರೈಬನ್ನು ಮಾಡಿ ದಯವಿಟ್ಟು ಮರಿಬೇಡಿ. Thank you for watching this video.